ರಕ್ತದಾನ ಶಿಬಿರ ಇರ್ಬೋದು, ಕಣ್ಣಿನ ತಪಾಸಣೆ ಇರ್ಬೋದು, ಆಮೇಲೆ ಇ ಸಿ ಜಿ ಹೃದಯ ತಪಾಸಣೆ, ಹಲ್ಲಿನ ತಪಾಸಣೆ ಮತ್ತು ಜನರಲ್ ಚೆಕಪ್, ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು. ನಮ್ಮ ಆತ್ಮೀಯರಾದ ಶ್ರೀನಿವಾಸ ಅಣ್ಣನವ್ರದ್ದು ಹುಟ್ಟಿದಬ್ಬ. ಅವರಿಗೆ ದೇವರ ಆರೋಗ್ಯ, ಆಯುಷ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಇನ್ನು ಮುಂದೆ ಹೆಚ್ಚಿನ ಜನಸೇವೆ ಮಾಡಲು ಅವಕಾಶ ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಂತ.
ಜನಪ್ರಿಯ ಶಾಸಕರಾದ ಶ್ರೀಯುತ ಪ್ರಿಯಾಕೃಷ್ಣ ಅವರು ಬಂದಿದ್ದರು.
ಎರಡು ಸಾವಿರ ಜನ ಮಕ್ಕಳಿಗೆ ನಾವು ಬುಕ್ಸ್ ಇದು ಮಾಡ್ತೀವಿ. ಮತ್ತೆ ವೃದ್ಧರಿಗೆ ಸೀರೆನ ಹಂಚ್ತೀವಿ.
ಏರಿಯಾದಲ್ಲಿ ಇವತ್ತು ಒಂದು ಅದ್ದೂರಿ ಹಬ್ಬ ಅಂತಲೇ ಹೇಳ್ಬೋದು. ಮೂವತ್ತೇಳನೇ ಅದ್ದೂರಿ kannada rajyotsava ಆಚರಣೆ ಮಾಡ್ತಾ ಇದ್ದೀರಾ. ಜೋಗ ಶ್ರೀನಿವಾಸ ಅವರು ಹುಟ್ಟುಹಬ್ಬ ಹೇಳಿ ಸರ್ ಈ ಸಂದರ್ಭ.
ಸರ್, ನಾವು ಪ್ರತಿ ವರ್ಷನೂ ಇದೇ ಥರ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅನ್ನದಾನ ಇರ್ಬೋದು, ಈ ಥರ ಉಚಿತ ಚಿಕಿತ್ಸೆ ಇರ್ಬೋದು, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ಕೊಂಬಂದ್ವಿ. ಅದರಲ್ಲಿ ಇವಾಗ ಈ ಸಲ ಅಂತೂ ತುಂಬ ವಿಶೇಷವಾದ, ಯಾಕಂದರೆ ಪ್ರಥಮ ಬಾರಿಗೆ ಹೊಸದಾಗಿ ನಮ್ಮ ಎಮ್ ಎಲ್ ಎ ಸರ್ ಅವ್ರು ನಾನು ಇದಾಗಿ ಆಯ್ಕೆಯಾಗಿ ಬಂದ ಮೇಲೆ ಇದು ನಮ್ಮದು ಮೊದಲನೇ ಕಾರ್ಯಕ್ರಮ. ನಮಗೆ ತುಂಬ ಸಂತೋಷ ಆಯಿತು. ಅದು ಪ್ರತಿ ವರ್ಷನೂ ಈ ಥರನೇ ಒಂದು ಕಾರ್ಯಕ್ರಮಕ್ಕೆ ತುಂಬ ಬೆಂಬಲ ಕೊಡ್ತಿದ್ರು.
ವರ್ಷನೂ ಈ ತರ
ಎಲ್ಲದಕ್ಕೂ ಒಂದು ಸಪೋರ್ಟಿಂಗ್ ಇರ್ಬೋದು. ಹಾಗೂ ನಮಗೆ ಕೈಗಾರಿಕಾ ನಗರದಲ್ಲಿ ಎಲ್ಲ ಎಲ್ಲ ಕಾರ್ಮಿಕರು, ಎಲ್ಲ ಸ್ನೇಹಿತರು, ಎಲ್ಲ ನಮ್ಮ ಹಿತೈಷಿಗಳು ಎಲ್ಲರೂ ಒಂದು ಸಹಕಾರ ಬೆಂಬಲ ತುಂಬ ಚೆನ್ನಾಗಿ ಪ್ರೋತ್ಸಾಹ ನೀಡಿ ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಭಾಳ ಬೆಂಬಲ ಕೊಡ್ತಿದ್ರು ಸರ್.
ಮಕ್ಕಳಿಗೆ ಬುಕ್ಕು
ಎಷ್ಟು ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಸರ್, ಮೂವತ್ತೇಳು ವರ್ಷದಿಂದ
ಓಕೆ, ಇವತ್ತು ಏನೆಲ್ಲ ಕಾರ್ಯಕ್ರಮದಲ್ಲಿ ಅಂಗವಾಗಿದೆ?
ಸರ್. ಇವತ್ತು ರಕ್ತದಾನ ಶಿಬಿರ ಇರ್ಬೋದು, ಕಣ್ಣಿನ ತಪಾಸಣೆ ಇರ್ಬೋದು, ಆಮೇಲೆ ಇ ಸಿ ಜಿ ಹೃದಯ ತಪಾಸಣೆ, ಹಲ್ಲಿನ ತಪಾಸಣೆ ಮತ್ತು ಜನರಲ್ ಚೆಕಪ್, ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಇನ್ನೂ ಅನೇಕ ಥರ ಹೇಳೋಕ್ಕಾಗಲ್ಲ ಇದು ಅಂತ ನೀವು ನೋಡ್ತಾ ಇದ್ದೀರಲ್ಲ, ತುಂಬ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ.
ಹೌದೌದು,
ಇವತ್ತು ಜನರು ಅಷ್ಟೇ ಭಾಳ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ.
ನೋಡಿ, ಅನ್ನದಾನ ಇನ್ನೂರ ಐವತ್ತು ಕೆಜಿ ಹಾಕಿತ್ತು.
ಅವ್ರಿಗೆಲ್ಲ ಒಂದು ಪ್ರೇರಣೆ ಅಂದರೆ ವಿಶ್ವೇಶ್ವರಯ್ಯ ಅವರ ಒಂದು ಪ್ರೇರಣೆ ನಮಗೆ. ಇಂಡಸ್ಟ್ರಿಯಲ್ರಿಗೆ ಒಂದು ವಿಶ್ವೇಶ್ವರಯ್ಯ ಒಂದು ನಾಮ ಮಾಡಿದೀವಲ್ಲ, ನಾಮಫಲಕ ಮಾಡಿದೀವಲ್ಲ, ಅದು ನಮಗೊಂದು ಸ್ಫೂರ್ತಿ ಇದ್ದಂಗೆ. ಕನ್ನಡಿಗರಿಗಾಗಿರ್ಬೋದು, ನಮ್ಮ ಕೈಗಾರಿಕಾ ಯುವಕರಿಗಿರ್ಬೋದು, ಎಲ್ಲರಿಗೂ ಒಂದು ಒಂಥರ ಸ್ಫೂರ್ತಿ ಇದ್ದಂಗೆ ನಮಗೆ ಇದು rajyotsava.
ಮತ್ತೆ ಶ್ರೀನಿವಾಸ ಅವ್ರ ಗೌಡ್ರದ್ದು ಹುಟ್ಟುಹಬ್ಬ.
ಹಾ, ಅದರಿಂದ ಮುಖ್ಯವಾಗಿ ನಮ್ಮ ಆತ್ಮೀಯರಾದ ಶ್ರೀನಿವಾಸ ಅಣ್ಣನವ್ರದ್ದು ಹುಟ್ಟಿದಬ್ಬ. ಅವರಿಗೆ ದೇವರ ಆರೋಗ್ಯ, ಆಯುಷ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಇನ್ನು ಮುಂದೆ ಹೆಚ್ಚಿನ ಜನಸೇವೆ ಮಾಡಲು ಅವಕಾಶ ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಂತ, ತಾಯಿ ಭುವನೇಶ್ವರ ಸದಾ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಸಿನಿಮಾಗೆ.
ಇದು ನನ್ನ ಪ್ರಾಣ ಸ್ನೇಹಿತರಲ್ಲ, ಎಲ್ಲ kannada ಅಭಿಮಾನಿಗಳು, ಎಲ್ಲರೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ.
ಸರ್ ಎಂ. ವಿಶ್ವೇಶ್ವರಯ್ಯ ಕೈಗಾರಿಕಾ ಕನ್ನಡ ಯುವಕರ ವೇದಿಕೆಯಿಂದ ಅಗ್ರಹಾರ ದಾಸರಹಳ್ಳಿಯಲ್ಲಿ ಬೃಹತ್ ಒಂದು ಆರೋಗ್ಯ ಶಿಬಿರ ಜೊತೆಗೆ ಕರ್ನಾಟಕ kannada rajyotsava ಕಾರ್ಯಕ್ರಮ ಹಾಕೊಂಡು ಆಯೋಜನೆ ಆಯೋಜನೆ ಮಾಡಿದರು. ಎಲ್ಲರೂ ಕೂಡ ಶುಭಾಶಯ ಕೋರ್ತೀವಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು, ನಮ್ಮ ಜನಪ್ರಿಯ ಶಾಸಕರಾದ ಶ್ರೀಯುತ ಪ್ರಿಯಾಕೃಷ್ಣ ಅವರು ಬಂದಿದ್ದರು. ಈ ದಿನ ವಿಶೇಷವಾಗಿ ನಮ್ಮ ಸ್ನೇಹಿತರಾದ ನಮ್ಮ ಪದಾಧಿಕಾರಿಯಾದ ಶ್ರೀನಿವಾಸ್ ಅವ್ರದ್ದು ಬರ್ತಡೇ ಕೂಡ ಈ ದಿನ. ಇವರು ಇವರೆಲ್ಲ ಸೇರ್ಕೊಂಡು ನಮ್ಮ ನಮ್ಮ ಸ್ನೇಹಿತರು, ನಮ್ಮ ಪದಾಧಿಕಾರಿಗಳು ಎಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮ ಇನ್ನೂ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬೆಳಗ್ಗೆಯಿಂದ ನೋಡ್ತಾ ಇದ್ದೀವಿ, ಸುಮಾರು ಸಾವಿರಾರು ಜನ ಊಟ ಮಾಡಿದ್ರು. ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಕೂಡ ಮೂರು ಸಾವಿರ ಜನಕ್ಕಿಂತ ಹೆಚ್ಚು ಈಗಲೂ ಕೂಡ ನೋಡಿ ತಪಾಸಣೆ ಮಾಡ್ತಾ ಇದ್ದಾರೆ. ಆರೋಗ್ಯ ಶಿಬಿರ ಶಿಬಿರ ತಪಾಸಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಜೊತೆಗೆ ಈ ಭಾಗದಲ್ಲಿ ಕಾರ್ಯಕ್ರಮ ಮಾಡ್ತಿರೋದು ಸಂತೋಷ. ಈ ಭಾಗದ ಎಲ್ಲ ಜನರು ಕೂಡ ಇವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಎಲ್ಲ ಮತದಾರರು ನಮ್ಮ ಎಮ್ ಎಲ್ ಎ ಅವರು ಕೂಡ ಜೊತೆ ಇರ್ತಾರೆ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಎಲ್ಲರನ್ನು ಅಭಿನಂದಿಸ್ತೀನಿ. Thank you.
ಸರ್ ಎಂ. ವಿಶ್ವೇಶ್ವರಯ್ಯ ಕೈಗಾರಿಕಾ ನಗರ ಕನ್ನಡ ಯುವಕರ ವೇದಿಕೆಯಿಂದ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಮೂವತ್ತೇಳನೇ ವರ್ಷದ ಕನ್ನಡ ಅದ್ದೂರಿ rajyotsava ಮಾಡ್ತಾ ಇದ್ದೀವಿ. ಸೊ ಮುಖ್ಯ ಅತಿಥಿಯಾಗಿ ನಮ್ಮ ಪ್ರಿಯಾಕೃಷ್ಣ ಎಮ್ ಎಲ್ ಎ ಸಾಹೇಬರು ಬಂದು ಉದ್ಘಾಟನೆ ಮಾಡಿದ್ರು. ಮೆಡಿಕಲ್ ಚೆಕಪ್ಪು ಮತ್ತು ಅನ್ನದಾನ ಇವೆರಡೂ ವರ್ಷ ವರ್ಷ ನಡೀತಾ ಇದೆ. ಇವತ್ತು ಈ ಸರಿ ಏನಂದ್ರೆ ಜನ್ಮರಣೆಯಿಂದ ನಡೀತಾ ಇರೋದು. ಈಗ ನಮ್ದು ನೋಡಿ, ಫಸ್ಟ್ ಹೆಲ್ತ್ ಕ್ಯಾಂಪಲ್ಲಿ ರಕ್ತದಾನ ಶಿಬಿರ, ಬಿ ಪಿ, ಶುಗರ್, ದಂತ ವೈದ್ಯ, ಆಮೇಲೆ ಕಣ್ಣಿನ ತಪಾಸಣೆ, ಮತ್ತೆ ಹಾರ್ಟ್ ಚೆಕಪ್, ಹೃದಯ ಚಿಕಿತ್ಸೆ, ಇವೆಲ್ಲ ನಾವು ಹೊಸ ಹೊಸದಾಗಿ ನಾವು ಮಾಡ್ತಾ ಇದೀವಿ. ಇದು ಏನಂದ್ರೆ ಮೈನಸ್ ಆಗಿರೋದು ಏನಂದ್ರೆ ನಮ್ದು ಹುಡುಗರಿಗೆ ಬುಕ್ ಕೊಡೋದು, ಪ್ರತಿ ವರ್ಷನೂ ಬುಕ್ ಕೊಡ್ತಾ ಇದೆ. ಶನಿವಾರ ರಜೆ ಇರೋದ ಕಾರಣಕ್ಕೆ ನಾವು ಬುಕ್ ಸ ಕೊಡ್ತಾ ಇಲ್ಲ. ಆ ಬುಕ್ನ ಆ ಶಾಲೆಗೆ ನಾವು ಗೌರ್ಮೆಂಟ್ ಮಕ್ಕಳಿಗೆ ನಾವು ಶಾಲೆನ ತಲುಪಿಸ್ತೀವಿ.
ಸುಮಾರು ಎಷ್ಟು ಬುಕ್ಸ್ ಕೊಡ್ತಾ ಇದ್ದಾರೆ ಸರ್?
ಹತ್ರ ಹತ್ರ ನಾವು ಒಂದು ಒಂದು ಎರಡು ಸಾವಿರ ಜನ ಮಕ್ಕಳಿಗೆ ನಾವು ಬುಕ್ಸ್ ಇದು ಮಾಡ್ತೀವಿ. ಮತ್ತೆ ವೃದ್ಧರಿಗೆ ಸೀರೆನ ಹಂಚ್ತೀವಿ, ಅದನ್ನ ವೃದ್ಧರಿಗೆ ನಾವು ಸೀರೆ ಹಂಚ್ತೀವಿ.
ಓಕೆ,
ಮತ್ತೆ ಅದು ಕಾಕಿ ಶರ್ಟು ನಾವು ವರ್ಷದಂತೆ ಕೊಡ್ತೀವಿ.
ಆಟೋ ಚಾಲಕರಿಗೆ ಸಮವಸ್ತ್ರ ಅದು ಕೊಡ್ತಾರೆ.
ಅದು ಈವ್ನಿಂಗ್ ಸಂಜೆ ಪ್ರೋಗ್ರಾಮ್ ಇದೆ. ಇವತ್ತಿನ ಪ್ರೋಗ್ರಾಮ್ ಇಷ್ಟು ಮಾತ್ರ, ಸಂಜೆ ಮೇಲೆ ಅದೇ ಪ್ರೋಗ್ರಾಮ್ ಇದೆ, ಅದು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದು ನಮ್ಮ ಸಂಘದ ವತಿಯಿಂದ ನಡೀತಾ ಇರೋದು. ಜೈ ಕರ್ನಾಟಕ, ಜೈ ಭುವನೇಶ್ವರಿ.